ಸೂಪರ್ ಸೂಪರ್ ಆಗಿದೆ.
ಬ್ರದರ್, ಒಂದು ರಿವ್ಯೂ ಕೊಡಿ.
ಸೂಪರ್ ಚೆನ್ನಾಗಿದೆ ಬ್ರೋ.
ಬ್ರೋ, ಒಂದು ರಿವ್ಯೂ ಕೊಡಿ.
Super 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 super. ಜೈ power star.
Bro, ಒಂದು ರಿವ್ಯೂ ಕೊಡಿ.
Super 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 blockbuster. Super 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 ಇದೆ ಫಿಲಮ್ ಮಾತ್ರ.
ಸೂಪರ್ ಗುರು, blockbuster.
Master 200 days
Blockbuster, power star, super ultimate Guru. Super
super bro, super super super
super super super movie.
ಚೆನ್ನಾಗೈತೆ ಸರ್.
Cinema
super super. Power star ಅವರು ಸೂಪರ್ ಅಭಿನಯ ಮಾಡಿದ್ದಾರೆ. ಪೊಸಿಷನ್ ತುಂಬ ಚೆನ್ನಾಗಿದೆ.
ಸೂಪರ್ ಸೂಪರ್.
ನಿಮಿಷಕ್ಕೊಂದೊಂದು ರೋಮಾಂಚನಕರ ಅಂತ ವಿಷಯ ತೋರಿಸಿದ್ದಾರೆ. ಸಿನಿಮಾ ಸ್ಟೋರಿ ತುಂಬ ಚೆನ್ನಾಗಿದೆ. ಪಾರ್ಟ್ 2 ಇದೆ, ಕಾದು ನೋಡೋಣ.
ಸಖತ್ತಾಗಿದೆ ಗುರು, ಸೂಪರ್ ಆಗಿದೆ. ನಿಜವಾಗ್ಲೂ ಚಿಂದಿ ಸಖತ್ತಾಗಿದೆ, ಚಿಂದಿ ಚಿಂದಿ ಸೂಪರ್.
ಜೈ
ಜೈ ಪವರ್ ಸ್ಟಾರ್, ಜೈ power star,
ಜೈ power star, blockbuster movie.
100 days blockbuster. Part 2 ನೋಡ್ಬೇಕು ಇನ್ನ ಖರಾಬು.
Super super super. Babu Babu Kalyan Babu.
Super ಆಗೈತೆ, ಫ್ಯಾಮಿಲಿ ಎಲ್ಲ ನೋಡ್ಬೋದು. Super movie. Pawankalyan sir ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ ಫ್ಯಾಮಿಲಿ ಸಮೇತ ನೋಡ್ಬೋದು. ಸೂಪರ್ ಆಗಿದೆ. ಫೈಟ್ಸ್ ಅಂತೂ ಸೂಪರ್ ಸೂಪರ್ ಸೂಪರ್. ಫೈಟ್ಸ್ ಅಂತೂ ಒಳ್ಳೆ ಸ್ಟೋರಿ ಕೊಟ್ಟಿದ್ದಾರೆ, ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ನಂಬರ್ 1 ಮೂವಿ ಇದು. Super super. ಜೈ ಪವರ್ ಸ್ಟಾರ್, ಜೈ ಪವರ್ ಸ್ಟಾರ್, ಜೈ.
ಸೂಪರ್ ಆಗಿದೆ. ಆಮೇಲೆ ನೋಡ್ಬೋದು. ಆಮೇಲೆ ಇದು ಹಿಂದೂ ಬಗ್ಗೆ ಫಿಲಂ ಸ್ಟೋರಿ ಚೆನ್ನಾಗಿದೆ. ಜೈ ಹರಿಹರ ಮಲ.
Blockbuster.
ನಮ್ಮ
Power star is back.
ನಮ್ಮ ಸನಾತನ ಧರ್ಮನ ಎತ್ತಿ ನೋಡಿಸಿದ್ದಾರೆ. ಜೈ ಪವರ್ ಸ್ಟಾರ್.
ಬಾಬುಲಕ್ಕೆ ಬಾಬು, ಬಾಬುಲಕ್ಕೆ ಬಾಬು.
All India star Pawan Kalyan super duper hit. Power star Pawan Kalyan 2029కి CM CM power star Pawan Kalyan. Super ಆಗೈತೆ ಸರ್. ಫ್ಯಾಮಿಲಿ ಎಂಟರ್ಟೈನ್ಮೆಂಟ್. ನಮ್ಮ ಹಿಂದೂಗಳ ಬಗ್ಗೆ ಸೂಪರ್ ಅಲ್ಟಿಮೇಟ್ ಗುರು, ಅಲ್ಟಿಮೇಟ್.
2 ವರ್ಷದ ನಂತರ blockbuster movie power star Pawan Kalyan. ಜೈ pawankalyan, ಜೈ ಪವರ್ ಸ್ಟಾರ್, ಜೈ ಜನಸೇನಾ.
ಧರ್ಮದ ಬಗ್ಗೆ ಪ್ರತಿಯೊಂದು ಯಾವುದೇ ಒಂದು ಸನ್ನಿವೇಶಗಳಾಗಿರ್ಬೋದು, ಯಾವ ರೀತಿ ನಾವು ಹೆಂಗಿರಬೇಕು, ಯಾವ ರೀತಿ ಅಂತ ಈ ಫಿಲಮ್ ಅಲ್ಲಿ ಪ್ರತಿಯೊಂದು ಕೂಡ ತಿಳಿಸ್ಕೊಟ್ಟಿದ್ದಾರೆ. ಆ ಕಾಲದಲ್ಲಿ ಏನಾಗಿದೆ, ಈ ಕಾಲದಲ್ಲಿ ಹೆಂಗಿರ್ಬೇಕು ಅನ್ನೋದು ನಮ್ಮ ಹಿಂದೂ ಧರ್ಮಕ್ಕೆ ಪ್ರತಿಯೊಂದು ದೇವಸ್ಥಾನಗಳಾಗಿರ್ಬೋದು, ಪ್ರತಿಯೊಂದು ನಮ್ಮ ವ್ಯಕ್ತಿತ್ವಗಳನ್ನ ನಮ್ಮ ಧರ್ಮದಲ್ಲಿ ಎಲ್ಲ ಪ್ರತಿಯೊಂದು ಈ ಫಿಲಮ್ ಅಲ್ಲಿ ತೋರಿಸಿದ್ದಾರೆ. ಜೈ pawankalyan, ಜೈ ಜನಸೇನಾ, ಜೈ ಜೈ
100% ನಮ್ಮ ಬ್ರದರ್ ಹೇಳಿದ್ದು 100% ಸತ್ಯ ಹೇಳ್ತಾ ಇದ್ದೀನಿ. ನಿಜವಾಗ್ಲೂ ದಯವಿಟ್ಟು ದಯವಿಟ್ಟು ರಿಕ್ವೆಸ್ಟ್, ಕೈ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ.
ಹಿಂದೂ
ನಮ್ಮ ಹಿಂದೂಗಳಾಗಿರ್ಬೋದು, ಮುಸ್ಲಿಮ್ಸು ಎಲ್ಲರೂ, ಕ್ರಿಶ್ಚಿಯನ್ಸ್ ಆಗಿರ್ಬೋದು, ಎಲ್ಲರೂ ಬಂದು ಈ ಮೂವಿನ ದಯವಿಟ್ಟು ಎಲ್ಲರೂ ನೋಡಿ. ಇನ್ನ ಇದೆ, ಪಾರ್ಟ್ 2 ಇದೆ. ಪಾರ್ಟ್ 2 ಅಲ್ಲಿ ಏನಾಗುತ್ತೆ, ನಮ್ಮ ಹಿಂದೂಗಳ ಬಗ್ಗೆ ಆಗಿರ್ಬೋದು, ಮುಸಲ್ಮಾನ್ ಬಗ್ಗೆ ಆಗಿರ್ಬೋದು, ತುಂಬಾ ಕ್ಲಿಯಾರಿಟಿ ಆಗಿ ಬಿಡಿಸಿ ಬಿಡಿಸಿ ಒಂದು ಏನು ನಮ್ಮ ಡೈರೆಕ್ಟರ್ ಮಾಡಿದ್ದಾರೆ ಅವರು ಸೂಪರ್. ನಿಜವಾಗ್ಲೂ ಆಕ್ಷನ್ ಆಗಿರ್ಬೋದು, ನಮ್ಮ pawankalyan ಅವರು ತುಂಬಾ ಸಖತ್ತಾಗಿ ಮಾಡಿದ್ದಾರೆ ಆಕ್ಷನ್. ನಾವು ಇದಕ್ಕೆ ಮುಂಚೆನೂ ಮೂವಿಗಳು ನೋಡಿದ್ರೆ ಆ ಮೂವಿಗಳಿಗಿನ್ನ ಇದು ಇನ್ನೂ ಸೂಪರ್. ಏನು ಇಂಥ ಸ್ಟಂಟ್ಗಳು, ಇಂಥ ಒಂದು ಮೂವಿ ನಿಜವಾಗ್ಲೂ ನಾನು ನೋಡೇ ಇದ್ದಿಲ್ಲ. ಸೂಪರ್ ಆಗಿದೆ ಗುರು. ದಯವಿಟ್ಟು ಎಲ್ಲರೂ ಬಂದು ಫ್ಯಾಮಿಲಿ ಮೆಂಬರ್ಸ್ ಕೂಡ ಬಂದು ನೋಡ್ಬೇಕು. ತುಂಬಾ ಚೆನ್ನಾಗಿದೆ ಮೂವಿ. ಜೈ ಪವರ್ ಸ್ಟಾರ್, ಜೈ pawankalyan.
ಜೈ ಪವರ್ ಸ್ಟಾರ್, ಜೈ ಜನಸೇನಾ. ಸೂಪರ್ ಹಿಟ್ ಮೂವಿ, ಎಲ್ಲ ಫ್ಯಾಮಿಲಿ ಸಮೇತ ಬಂದು ನೋಡ್ರಿ. 100 ಡೇಸ್ ಪಕ್ಕ.
ಜೈ ಪವರ್ ಸ್ಟಾರ್.
ಫಿಲಿಮ್ ಸೂಪರ್ ಆಗಿದೆ. ಲಾಸ್ಟ್ ಕ್ಲೈಮ್ಯಾಕ್ಸ್ ಅಲ್ಟಿಮೇಟ್ ಇದೆ. 200 days ultimate.
But ಅವರೊಂದು 5 ವರ್ಷ ಆದಮೇಲೆ ಈ ಚಿತ್ರ ಕೊಟ್ಟದ್ದು ತುಂಬ ಅಭಿಮಾನಿಗಳಿಗೆ ಒಂದು ಸಂತೋಷ ಇದೆ, ಹಬ್ಬದ ರೀತಿ ಇದೆ.
ಹೌದು.
ತುಂಬ ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ. ಅವ್ರು ಸನಾತನ ಧರ್ಮಕ್ಕೆ ಹಿಂದೆ ದುಡಿತಾ ಇದ್ದಾರೆ, ಆದರೂ ಪರವಾಗಿಲ್ಲ, ಇಲ್ಲಿ ಸನಾತನ ಧರ್ಮ ಅನ್ನೋದನ್ನು ತೋರಿಸಿದ್ದಾರೆ. ತುಂಬ ಒಳ್ಳೆ ಚಿತ್ರ ಕೊಟ್ಟಿದ್ದಾರೆ.
ಸರ್, ಪಾರ್ಟ್
ಮುಂದೆ ಹಿಂಗೆ ಇರಲಿ, ಪಾರ್ಟ್ 2 ಅಲ್ಲಿ ಇನ್ನೂ ತುಂಬ ಚೆನ್ನಾಗಿರ್ಬೇಕು ಅಂತ ನಾವು ಆಶಿಸ್ತೀರಿ. ಅದು ನಮ್ಮ ಪವರ್ ಸ್ಟಾರ್ ಅವ್ರು ನೋಡ್ಕೋತಾರೆ, ಸ್ಟೋರಿ ಲೈನು ಅವರೆಲ್ಲ ನೋಡಿ ಚೆನ್ನಾಗೇ ಮಾಡ್ತಾರೆ ಅಂತ ನಾನು ಆಶಿಸ್ತೀರಿ. ದಯವಿಟ್ಟು.